ಸೊ ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Vadiraj ಉಸ್ಮಾನ್ಕ Vadiraj ಮಾತಾಡ್ತಿರೋದು. ನಿಮಗೋಸ್ಕರ, ನಿಮ್ಮ ಪ್ರೀತಿಗೋಸ್ಕರ ಒಂದು ತುಂಬಾ ಚೆನ್ನಾಗಿರುವಂತ ಡಿಸೈನ್ ಅಲ್ಲಿ, ಒಂದು ತುಂಬಾ ಕ್ಯೂಟ್ ಆಗಿರುವಂತ ಡಿಸೈನ್ ನಲ್ಲಿ ಒಂದು ಆಭರಣ ತಗೊಂಡ್ಬಂದಿದ್ದೀನಿ. ಏನಪ್ಪಾ ಆಭರಣ ಅಂದ್ರೆ, ಅದು ನಮ್ಮ ಮಂಜುನಾಥ್ ಸರ್ ಅವರು ಮೈಸೂರಿಂದ ನಮ್ಮ ಮೇಲೆ ನಂಬಿಕೆ ಮಾಡಿ ಸೆಕೆಂಡ್ ಟೈಮ್ ನಮ್ಮ ಮೇಲೆ ನಮ್ಮ ಮೇಲೆ ನಂಬಿಕೆ ಮಾಡಿ ಸೆಕೆಂಡ್ ಟೈಮ್ ಅವರು ಅಮೌಂಟ್ ಅನ್ನ ಹಾಕಿ ಆನ್ಲೈನ್ ಪರ್ಚೇಸ್ ಮಾಡಿದ್ದಾರೆ. ಏನ್ ಐಟಮ್ ಅದು? ಸೊ ಏನಿದೆ ಅಂದ್ರೆ ಒಂದು ತುಂಬಾ ಕ್ಯೂಟ್ ಆಗಿರುವಂತಹ ಕಡಗ ಸ್ನೇಹಿತರೆ, ಸೂಪರ್ ಆಗಿ ತುಂಬಾ ಅದ್ದೂರಿಯಾಗಿ ಕಾಣುವಂತ ಕಡಗ. ಕೇವಲ ಕೇವಲ ತೂಕ ಹೇಳಿದ್ರೆ ನಿಜವಾಗ್ಲೂ ಖುಷಿ ಪಡ್ತೀರಾ. ಹನ್ನೊಂದು ಗ್ರಾಮ್ ನಲ್ಲಿ ಏಟಿ ಫೋರ್ ಹಾಲ್ ಮಾರ್ಕ್ ಅಲ್ಲಿ ರೆಡಿ ಆಗಿರುವಂತಹ ಕಡಗ. ಹನ್ನೊಂದು ಗ್ರಾಮ್ ಹನ್ನೊಂದು ಗ್ರಾಮ್ ಕಡಗ ಅನ್ನಂಗಿದೆಯಾ ಸರ್ ಇದು? ಸೊ ಸೂಪರ್ ಅಂದ್ರೆ ಸೂಪರ್ ಆಗಿ ಕಾಣ್ತಿದೆ. ಮಂಜುನಾಥ್ ಸರ್, ನಾನೇ ಇಟ್ಕೊಂಡ್ಬಿಡ್ತೀನಿ, ಬಹಳ ಕ್ಯೂಟ್ ಆಗಿ ಕಾಣ್ತಿದೆ. ಸೊ ತುಂಬಾ ಚೆನ್ನಾಗಿದೆ ಸರ್. ನಿಮ್ಗೂ ಕೂಡ ವಿಡಿಯೋ ಕಾಲ್ ಮಾಡಿ ಇವಾಗ ತೋರಿಸಿದೆ, ತುಂಬಾ ಕ್ಯೂಟ್ ಇದೆ ಅಂತ ಹೇಳಿದ್ರು ನೀವು. ಸೊ ಹಾಗೆ ನಿಮ್ಗೂ ಕೂಡ ಸೇಮ್ ಡಿಸೈನ್ ಬೇಕಾದ್ರೆ ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಫ್ಯಾಮಿಲಿಗೆ, ನಿಮ್ಮ ಬ್ರದರ್ಗೆ ಅಥವಾ ಯಾರಿಗೆ ಬೇಕಾದ್ರೂ ಕೂಡ ಸೇಮ್ ಕಡಗ ಆರ್ಡರ್ ಕೊಡಿ, ಮಾಡ್ಕೊಡ್ತೀವಿ. ಕೇವಲ ಹನ್ನೊಂದು ಗ್ರಾಮ್ ನಲ್ಲಿ ಏಟಿ ಫೋರ್ ಹಾಲ್ ಮಾರ್ಕ್ ಅಲ್ಲಿ ರೆಡಿ ಆಗಿರುವಂತಹ ಕಡಗ ಸ್ನೇಹಿತರೆ ಇದು. ತುಂಬಾ ಕ್ಯೂಟ್ ಆಗಿದೆ, ತುಂಬಾ ಅದ್ದೂರಿ ಆಗಿದೆ. ಈ ತರದ ಆಭರಣಗಳು ಬೇಕು ಅಂದ್ರೆ ಎಲ್ಲಿಗೆ ಬರ್ಬೇಕು? ಎಲ್ಲಿಗೆ ಬರಬೇಕಾಗಿಲ್ಲ, Vadiraj jewellers mandipete phone ಮಾಡಿದ್ರು ಸಾಕು, ಡೈರೆಕ್ಟ್ ಆಗಿ ವಿಸಿಟ್ ಮಾಡಿದ್ರು ಸಾಕು, ಆನ್ಲೈನ್ ಆರ್ಡರ್ ಮಾಡಿದ್ರು ಸಾಕು. Within ten to fifteen days ಅಲ್ಲಿ ನಿಮ್ಗೆ ಇದನ್ನು ಡೆಲಿವರಿ ಮಾಡ್ತೀವಿ ಸ್ನೇಹಿತರೆ. ಈ ತರ ತುಂಬಾ ವೆರೈಟಿ ವೆರೈಟಿ ಆಭರಣಗಳು ಸಿಗ್ತವೆ. ಈ ತರ ಬೇಕು ಅಂದ್ರೆ Vadiraj jewellers mandipete ಭೇಟಿ. ಹೆಚ್ಚಿನ ಮಾಹಿತಿಗಾಗಿ ಭೇಟಿ ಮಾಡ್ಬಿಡ Davangere. ಆನ್ಲೈನ್ ಆರ್ಡರ್ ಮಾಡೋರ್ಗೋಸ್ಕರ ಒಂದೇ ಒಂದು ಮಾತೇನಪ್ಪಾ ಅಂದ್ರೆ, ನಾವು ಕೊಟ್ಟಿರುವಂತ ಸ್ಕ್ರೀನ್ ಮೇಲೆ ಕೊಟ್ಟಿರುವಂತ ನಂಬರ್ಗೆ ಮಾತ್ರ ಫೋನ್ ಪೇ ಮಾಡಿ ಬುಕ್ ಮಾಡ್ಕೊಳ್ಳಿ. ಹಾಗೆ ಕಾಲ್ ಮಾಡಿ, ನಮ್ಮ ವೈಫ್ ರಿಸೀವ್ ಮಾಡ್ತಾರೆ, ಅರ್ಪಿತಾ ವೀರೈಕರ್ ಅಂತೇಳಿ. ಸೊ ಅವ್ರು ಹ್ಞೂ ಅಂದ್ರೆ ಮಾತ್ರ ಅಮೌಂಟ್ ಅನ್ನ ಹಾಕ್ರಿ, ಇಲ್ಲ ಹಾಕ್ಬೇಡಿ. ಸ್ಕ್ರೀನ್ ಮೇಲೆ ಕೊಟ್ಟಿರುವಂತ ನಂಬರ್ಗೆ ಮಾತ್ರ ಫೋನ್ ಪೇ ಅಥವಾ ಗೂಗಲ್ ಪೇ ಮಾಡಿ. ಬೇರೆ ಯಾವ ನಂಬರಿಗೂ ಫೋನ್ ಪೇ ಅಥವಾ ಗೂಗಲ್ ಪೇ ಮಾಡಿದ್ರೆ ನಾವು ಜವಾಬ್ದಾರರಾಗಿರಲ್ಲ. ಈ ತರ ಡಿಫ್ರೆಂಟ್ ಆಗಿರುವಂತ ಯಾವುದೇ ಆಭರಣಗಳು ಬೇಕಾದ್ರೂ ಕೂಡ Vadiraj jewellers mandipete ಭೇಟಿ ನೀಡಿ. ಧನ್ಯವಾದಗಳು.